ಹಲೋ.
ನನ್ನ ಧ್ವನಿ ಕೇಳಿಸ್ತಿದೆಯಾ ಸರ್? ನಿಮ್ಮ ಹೆಸರೇನು?
ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಹೇಳಿ ಹೆಸರು, ಎಲ್ಲಿಂದ ಕರೆ ಮಾಡಿದ್ದೀರಾ?
ಮೇಡಮ್, ಪ್ರಶಾಂತ್ ಅಂತ, ಮೈಸೂರಿಂದ.
ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ,
ಹಾಂ, ಹಲೋ, ನಮಸ್ಕಾರ ಮೇಡಮ್.
ನಮಸ್ಕಾರ, ಹೇಳಿ.
ಮೇಡಮ್, ಇದು ಗ್ಯಾಸ್ಟ್ರಿಕ್ಕು ನಮ್ಗೆ ಸ್ವಲ್ಪ ಜಾಸ್ತಿ ಇದೆ.
ಓಕೆ
ಅದು ಗ್ಯಾಸ್ಟ್ರಿಕ್ ಸ್ವಲ್ಪ ಜಾಸ್ತಿ ಆದಾಗ ಓಮಿಡಿ ತಗೊತಿದ್ದೀವಿ ಟ್ಯಾಬ್ಲೆಟು.
ಓಕೆ
ಅದು ಟ್ಯಾಬ್ಲೆಟ್ ತಗೊಂಡಾಗ ಸ್ವಲ್ಪ ಕಮ್ಮಿ ಆಗತ್ತೆ, ಮತ್ತೆ ಏನಾದ್ರೂ ಕಾಫಿ ಟೀ ಏನಾರು ತಗೊಂಡಾಗ ಮತ್ತೆ ಹೆವಿ ಆಗ್ಬಿಡುತ್ತೆ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಇದೆ?
ಆಮೇಲೆ ಬೆಳಗ್ಗೆ ಬ್ರಷ್ ಆಲ್ಮೋಸ್ಟ್ ಒಂದು 3-4 ಇಯರ್ಸಿಂದ ಇದೆ ಮೇಡಮ್.
3-4 ಇಯರ್. ನಿಮ್ಮ ಕಾಫಿ ಟೀ ಜಾಸ್ತಿ ಕುಡಿತೀರಪ್ಪ?
ಮೊದಲು ಸ್ವಲ್ಪ ಜಾಸ್ತಿ ಕುಡಿತಾ ಇದ್ದೆ ಮೇಡಮ್, ನನ್ನ ಫೀಲ್ಡ್ ವರ್ಕು.
ಓಕೆ
ಇವಾಗ ಸ್ವಲ್ಪ ಏನಿಲ್ಲ, ಕಮ್ಮಿ ಮೇಡಮ್. ಆದರೆ ಡೈಲಿ 1 ಆರ್ 2 ಟೈಮ್ಸ್ ಕುಡಿದ್ರೂ ಜಾಸ್ತಿ ಆಗ್ಬಿಡುತ್ತೆ ಮೇಡಮ್.
ಓಕೆ, ನೀವು ಜಾಸ್ತಿ ಮಸಾಲ ಫುಡ್ ತೊಗೋತೀರಪ್ಪ?
ಹಾಂ, ಸ್ವಲ್ಪ ಮಸಾಲ ಫುಡ್ ತಗೋತೀನಿ ಮೇಡಮ್.
ಓಕೆ, ಏನಾದರೂ ಮುಂಚೆ ಇದಕ್ಕಾಗಿ ಟ್ರೀಟ್ಮೆಂಟ್ ತೊಗೋತಾ ಇದ್ರಿ?
ಮೊದಲು ಒಂದು ಸಾರಿ ಇದು ಮೇಡಮ್ ಎಂಡೋಸ್ಕೋಪಿ ಎಲ್ಲ ಮಾಡಿಸಿದ್ದೆ ಮೇಡಮ್.
ಓಕೆ.
ಅದು ಏನಿಲ್ಲ, ಕ್ಲಿಯರ್ ಆಗುತ್ತೆ ಅಂತ ಒಂದು ಕೋರ್ಸ್ ಕೊಟ್ಟಿದ್ದರು, ಮತ್ತು ಅದನ್ನು ತಗೊಂಡೆ, ಮತ್ತೆ ಏನು ಅಂತ ಇದೇನು ಕಾಣಲಿಲ್ಲ ಮೇಡಮ್.
ಪೇಯ್ನ್ ಕಿಲ್ಲರ್ಸು ಅಥವಾ ಥೈರಾಯ್ಡ್ ಮೆಡಿಸಿನ್ಸು ಆರ್ BP ಮಾತ್ರೆ ಏನಾದ್ರು ತೊಗೋತಾ ಇದ್ರಪ್ಪ ತಾವು?
ಅದೆಲ್ಲ ಏನಿಲ್ಲ ಮೇಡಮ್, ಅದೆಲ್ಲ ಏನಿಲ್ಲ ಮೇಡಮ್.
ಓಕೆ ಓಕೆ
ಅಂದರೆ ಮಾರ್ನಿಂಗು ಬ್ರಷ್ ಮಾಡಬೇಕಾದಾಗ ಸ್ವಲ್ಪ ಜಾಸ್ತಿ ಬ್ಲ್ಯಾಕ್ ಕಲರ್ ಥರ ಬರುತ್ತೆ ಮೇಡಮ್, ವಾಮಿಟ್ ಮಾಡಿದಾಗ ಒಂದು 3-4 ಡೇಸ್ 5 ಡೇಸ್ ಒಂದು ಸಾರಿ.
ಓಕೆ, ವಾಮಿಟಿಂಗ್ ಮಾಡ್ಕೋತೀರಾ ಅಥವಾ ಬರೀ ವಾಂತಿ ಬಂದಂಗೆ ಆಗೋದಷ್ಟೇ ಇದೆಯಪ್ಪ?
ಇಲ್ಲ, ನಾವೇ ನಾಲಿಗೆಗೆ ಬೇರೆ ಇದಾದಾಗ ಕಪ್ಪುಗೆ ಬರುತ್ತೆ ಮೇಡಮ್, ಪಿತ್ತ ಥರ ಬರುತ್ತೆ madam, black colour.
okay, ನಿಮ್ಮ ಹತ್ರ ಏನೇನು ರಿಪೋರ್ಟ್ಸ್ ಇದೆ ಎಲ್ಲ ತೊಗೊಂಡು ಕ್ಲಿನಿಕ್ಗೆ ಒಂದು ಸತಿ ಬಂದು ಭೇಟಿಯಾಗಿ, ಸೊ ಎಲ್ಲ ನೋಡ್ಕೊಂಡು ನಾವು ಔಷಧಿ ಕೊಡ್ತೀವಿ.
Okay madam.
Yes, thank you sir, thank you so much ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇನ್ನೂ ಸಾಕಷ್ಟು ಕರೆಗಳು ಬರ್ತಾ ಇದೆ, ಬಟ್ ನಮಗೆ ಸಮಯದ ಅಭಾವ ಇರೋದ್ರಿಂದ ಕಾರ್ಯಕ್ರಮ ಮುಗಿಸ್ಬೇಕು. IBS ಮತ್ತು ಗ್ಯಾಸ್ಟ್ರಿಕ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. Thank you so much.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.